ಅಯ್ಯೋ ಇದೇನಕ್ಕ ಬಂದ ತಕ್ಷಣ ಕಾಪಿ ಕೊಟ್ಟಲ್ಲ? ಅಯ್ಯೋ ನಿಮ್ಮ ಜಯ ಎಡಂಗೆ ಕಾಯಿಸಿದೆ ಕಣವ. ಅಯ್ಯೋ ಯಾವ ಹಬ್ಬಲಿ ಉಣ್ಮೇಲಿ ಕಾಪಿ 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 ಅನ್ಕೊಂಡು ಗಳಿಗಳಿಗೂ ಬರೋದೇ. ಈ ಒಂದು ಲೋಟ ಇತ್ತಲ್ಲ ಬಿಸಿ ಮಾಡ್ಕೊಟ್ಟೆ ಕತೆ ಕುಡಿ. ಆಯ್ತಾ ಹಬ್ಬ? ಅಯ್ಯೋ ಏನಬ್ಬ ಈ ಎಲ್ಲನೂ ತಾಸಿ ಗುಡ್ಸಿ ಎಲ್ಲ ಅವಳೆ ಮಾಡಿದ್ಲು. ಈಗ ನೀರು ಕಡೆ ನೀರು ಇಕ್ಕೊಂಡು ಒಂದು ಜಾಸ್ತಿ ಮಾಡಿಲ್ಲಕ್ಕ, ಒಂದು ಅರ್ಧ ಕೆ ಜಿ ಅಷ್ಟ ಕಡಲೆಬೇಳೆ ಬೇಯಿಸ್ಕೊಂಡು ಮೈದಾ ಹಿಟ್ಟು ಕಲ್ಸ್ಕೊಂಡು ಹಾಸ್ಕೊಂಡು ಪಾಡ್ಸ್ಕೊಂಡು ಒಂದು ಹತ್ತೆ ಹತ್ತು ಒಬ್ಬಿಟ್ಟು ಮಾಡಿದೆ. ಇನ್ನು ಮಿಕ್ಕಿದ ಫ್ರಿಜ್ಜಲ್ಲಿ ಮಾಡಿದೆ. ಇನ್ಯಾರು ತಿನ್ನಕ್ಕೆ? ನೀನು ಮಾಡಿದೆ? ಯಾಕೆ ಅವಳಿಲ್ವಾ? ಎಲ್ಲಿದ್ದಾಳ ಅವಳು? ಓದ್ಲಲ್ಲ? ಓ ಹಬ್ಬಕ್ಕೆ ಹೋದ್ಲ? ಹ್ಞೂ ಹಬ್ಬಕ್ಕೆ ಹೋದ್ಲು. ಯಶೋದಕ್ಕ ನೀನೇ ಸರಿಲ್ಲ ನೀನೇ ಸರಿಲ್ಲ ಅಂತಿದ್ದಲ್ಲ, ಈಗ ಬೇಕಾದ್ರೆ ಎಕ್ಕಡ ತಕ ಹೊಡಿ ಹೊಡ್ಸ್ಕೊತೀನಿ, ಎಕ್ಕಡ ತಕ ಹೊಡಿಯಕ. ಆವತ್ತು ರತ್ನಕ್ಕ ಫೋನ್ ಮಾಡಿದ್ಲು. ಯಾವಾಗ? ಮೊನ್ನೆ ದಿವಸ ಫೋನ್ ಮಾಡಿದಾಗ ನಾನೇನಂದೆ, ಅಕ್ಕ ಇಲ್ಲ ಕತೆ ಬಿಡಿ, ನಿಮಗೆ ಗೊತ್ತಲ್ಲ ಹಿಂಗೆಲ್ಲ ಆಗದೆ ಸಮಸ್ಯೆ. ಫೋನ್ ಮಾಡಿದಾಗ ಅಕ್ಕ ಹಿಂಗೆ ಹಿಂಗೆ ಆಗದೆ ನಮ್ಮ ಮನೆನೇ, ಈ ಸತಿ ಇಲ್ಲ ಕತೆ ಬಿಡಕ್ಕ ಅಂತ ಅಂದೆ ತಾನೇ. ಹಂಗ ಒಂದು ಬೇರೆ ವಾತಾರೆ ಇವನು ರೆಡಿಯಾಗಿ ಬಂದ. ದೇವಸ್ಥಾನಕ್ಕೆ ಹೋಯ್ತೀವಿ ಅಂತ ಅಂದ ವಾತಾರನೇ. ಅವ್ನಿಗೂ ರಜೆ ಐತಲ್ಲ, ಓಟ್ ಪುರೋಗಿರಲ್ಲ, ಅವಳು ಕರ್ಕೊಂಡು ಹೋದ ಅಂತ ನಾನೇ ಅಂದೆ ಕನಕ. ಅಷ್ಟೊತ್ತಿಗೆ ತಡಮ ರೆಡಿ ಆಗಿದ್ದಾಳೆ ನೋಡ್ತೀನಿ ಅನ್ಕ ಹೋದ. ರೂಮ್ ಒಳಗದ ಏನು ಮಾತಾಡ್ಕೊಬಿಟ್ರೋ ಇಲ್ಲ ಅವನೇ ಫೋನ್ ಮಾಡಿದ್ನವ್ರ ಅಪ್ಪ ಗೊತ್ತಿಲ್ಲ ಅಕ್ಕ. ಬಂದ್ಬಿಟ್ಟು ರೆಡಿಯಾಗಿ ಬಂದ. ಇಲ್ಲ ಇದೇನು ದೇವಸ್ಥಾನಕ್ಕೆ ಹೋಯ್ತೀನಿ ಅಂದ್ಬಿಟ್ಟು ಹಿಂಗೆ ರೆಡಿ ಆಗಿದೆಯಲ್ಲ ನೀನು ಅಂತ ಕೇಳಿದೆ. ಆ ಅತ್ ಮಾವ ಫೋನ್ ಮಾಡದೆ, ಮಾವನಿಗೇನು ಎದೆ ನೋವಂತೆ, ಈಗಿದ್ದನೋ ಏನೋ ಗಂಡು ಸತ್ತನೋ, ಇದೊಂದ್ಸತಿ ಕರ್ಕೊ ಬಂದ್ಬಿಡಪ್ಪ ನೀನು ಹಬ್ಬಕ್ಕೆ ಅಂತ ಅಂತು. ಅದಕ್ಕೆ ಹೋಗ್ಬಿಟ್ಟು ಬತ್ತೀನಿ ಕಣಮ್ಮ ಅನ್ಕ ಬಂದೆ. ಏಳು ಸ ಎಸದಕ್ಕ ತಪ್ಪಾಗಿರಿ ಒಡಿ ಯಾಕೊಡ್ದ್ರೆ ಹೊಡ್ಸ್ಕೊತೀನಿ. ಇವತ್ತು ನಮ್ಮ ಮನೆ ಪರಿಸ್ಥಿತಿ ಹೆಂಗಿದದಕ್ಕ, ಹೆಂಗಿದದು? ಹಾಂ, ಆ ಹೆಣ್ಣೊಂದು ಮೂಲೆ ಕೂತದೆ, ನಮ್ಮ ಹೊಟ್ಟೆನೊಂದು ಮೂಲೆ ಕೂತ್ಕೊಂಡು ಹೇಳ್ತಾನೆ. ನನಗೆ ಇರಂಗಿಲ್ಲ ಸಾಯಂಗಿಲ್ಲ, ಧೈರ್ಯ ಹೇಳೋಳು ನಾನೇ ಹಿಂಗೆ ಹತ್ಕೊಂಡು ಕೂತ್ಕೊಂಡ್ರೆ ನನ್ನ ಗಂಡನ ಗತಿ ಏನು, ನನ್ನ ಮಗಳ ಗತಿ ಏನು ಅನ್ಕೊಂಡು ನಾನು ಆ ಇಷ್ಟೆಲ್ಲವ ನಾನು ಇದು ಮಾಡ್ಕೊಂಡು ನಾನು ಯತ್ನೆ ಮಾಡ್ಕೊಂಡು ನಾನು ಧೈರ್ಯವಾಗಿ ತಗೊಂಡು ನಾನು ಇವನಿಯಲ್ಲ ಇವನಿಗೆ ಯಾರ ಜ್ಞಾನ ಇಲ್ಲ. ಹಾಂ, ಅವನ ಗಂಡಸು, ಅವಳಿಗೆ ಜ್ಞಾನ ಇತ್ತಿಲ್ವಕ್ಕ, ಜ್ಞಾನ ಇತ್ತಿಲ್ವ ಅವಳಿಗೆ? ರೀ ಸುಮ್ ಕೂತ್ಕೊಳ್ಳಿ, ಇದಕ್ಕೆ ಹಿಂಗೆ ಅಡೀರಿ, ನಮ್ಮ ಮನೆ ಪರಿಸ್ಥಿತಿ ನೋಡ್ರಿ ಹಿಂಗಾಗದೆ, ನಾವು ಯಾವ ಹಬ್ಬಕ್ಕೆ ಹೋಗ್ಬೇಕು, ಯಾವ ಹುಣ್ಮೆಗೆ ಹೋಗ್ಬೇಕು, ಇವತ್ತು ನನ್ನ ಆದ್ಯ ಪರಿಸ್ಥಿತಿ ಹಿಂಗಾಗದೆ ಅನ್ನೋದು ಒಂಚೂರು ಆರೆಯ ಅಕ್ಕ. ಅವತ್ತಿಂದ ನೋಡ್ತೇನೆ ಕಣೆ ಎಸದಕ್ಕ, ಒಂಚೂರು ಅವಳ ಮಕ್ಕಳಿ ಬೇಜಾರೇ ಇಲ್ಲ ಹಿಂಗೆ ಆಯ್ತಲ್ಲ ಅಂದ್ಬಿಟ್ಟು ಕನಕ. ಇಲ್ಲ ಹೆಣ್ಣಿಗೆ ಒಂದ್ ದಿವಸ ಹೋಗ್ಬಿಟ್ಟು ಧೈರ್ಯ ಹೇಳಿದಾಳೆ, ಅವ ಆಗಿದಾಯ್ತು ಹೋಗಿದಾಯ್ತು ಸುಮ್ಮನಿರು ಧೈರ್ಯವಾಗಿರು ನೀನು ಅಂತ ಹೇಳಿದಾಳಕ್ಕ. ಆ ಹೆಣ್ಣ ಕಂಡ್ರೆ ಇವು ಲೆಕ್ಕಕ್ಕೆ ಇಲ್ಲ ಕನಕ, ಲೆಕ್ಕಕ್ಕೆ ಇಲ್ಲ. ಹಂಗೆ ಆಡಿದ್ರೆ ಹೆಂಗೆ ಮಾಡ್ಬೇಕು ಎಸದಕ್ಕ? ಹಾಂ ಕಿಲ ಸುಮ್ಮನೆ ಪದ್ ಮಾತಾಗಿ ನೀ ಏನು ಮಾಡಿಯೇ, ಇನ್ನೂ ಏನು ಮಾಡಿ ಸುಮ್ಕಿರತ್ತಾಗೆ ಮಾಡೋದಲ್ಲ ಕನಕ. ನಾನು ಹೇಳೋದು ಅವ್ರ ಆತ್ಮದಲ್ಲಿ ಒಂದು ಒಳ್ಳೇದು ಒಳ್ಳೆತನ ಅನ್ನೋದಿಲ್ವಲ್ಲ ಅಂತ ಅದನ್ನೇ ಯತ್ನೆ ಮಾಡ್ತೇವೆ ನಾನು ಕನಕ, ಯತ್ನೆ ಮಾಡ್ತಾ ಕುಂತೀವಿ. ಇವತ್ತು ನಾವಿದ್ದಾಗಲೇ ಹಿಂಗ ಅಲ್ಲ, ನಾವು ಏನಾರು ಹೆಚ್ಚು ಕಮ್ಮಿ ಸತ್ತದ್ರೆ ಇವ್ರು ಕರ್ದಾರ ಬಾವನ್ಸರ ಇಲ್ಲ ಹೆಣ್ಣ ಏತ್ ಮಾಡಾರ, ಅದನ್ನೇ ಯತ್ನೆ ಮಾಡ್ತಾ ಕುಂತೀನಿ ಕನಕ ನಾನು. ನೀವೇ ನಿನ್ನ ಸೊಸೆಗೆ ಇರುವಂತ ಏನು ಹೇಳ ನೀ ಕೇಳೋದ ನೋಡು, ಹೋಯ್ತೀನಿ ಬತ್ತೀನಿ ಅಂತ ಕೇಳಲ್ಲ ಅವಳು. ಇಲ್ಲಿ ಗಂಟ್ಲು ಬೇಕ ನೀನು ಏನಾರ ಅನ್ಕೋ, ಒಂದ್ ದಿವಸ ನಾವೇ ಹೋಯ್ತೀನಿ ಬತ್ತೀನಿ ಕಣತೆ ಅಂತ ಒಂದು ಮಾತು ಅಂದಿಲ್ವಲ್ಲಕ್ಕ ಇವಳು. ಆ ಗಂಡ ಬಂದು ನನ್ ಕುಟೆ ಹೋರಾಟ ಮಾಡ್ಕೊಂಡೆ, ನಾನು ಕರ್ಕೊ ಹೋಯ್ತೀನಿ, ನಾನು ಕರ್ಕೊಂಡು ಹೋಗೇ ಹೋಯ್ತೀನಿ, ನಮ್ಮ ಮಾವ ಫೋನ್ ಮಾಡೋದೆ ಅಂತ ಅನ್ಕೊಂಡೆ. ಇವತ್ತು ಎತ್ತು ತಂದೆ ತಾಯಿಗಿಂತವ ಜೊತೆ ತಂಗಿಗಿಂತವ ನೆನ್ನೆ ಮನೆ ಬಂದವಳೆ ಹೆಚ್ಚಾಗ್ಬಿಟ್ಲು ಅವಳಿಗೆ, ಅವ್ರ ಮಾವನೇ ಹೆಚ್ಚಾಗ್ಬಿಟ್ಟ. ಅಲ್ಲ ಸರಿಯಾಗಿ ಹೇಳು ಎಸದಕ್ಕ, ನೀನೇ ತಪ್ಪಾಗಿ ಉಗ್ಯಾಕ ಉಗಿಸ್ಕೊತೀನಿ.
ಹೋಗ್ದಾರು ಆಗೋದು, ಹೋಗೇನಾಯ್ತಿತ್ತು ಹಿಂಗೆ ನಿಮ್ಮ ಮನೆ ನೆಮ್ಮದಿ ಹಾಳು ಮಾಡ್ಕೊಳಕ್ಕೆ ಹೋಗ್ದಾರ ತಾನೆ ಏನಾಯ್ತಿತ್ತು? ಹಂಗಾರೆ ಒಂದು ಮಾತನ್ನು ಹಂಗನ್ನಿಲ್ವೇ? ಒಂದು ಮಾತನ್ನು ಅನ್ನಿಲ್ಲ ಕನಕ, ಒಂದು ಮಾತನ್ನು ಹಂಗನ್ನಿಲ್ಲ ಅವಳು. ಹೋಯ್ತೀನಿ ಬರ್ತೀನಿ ಅಂತ ಅಂದಿಲ್ಲ. ಇತ್ಲು ಇತ್ಲು ಬ್ಯಾ ಬಾಗ್ಲ ಕಳ್ಳಿಯ ಓಡ್ ಬಂದಿದ್ಲ ನನ್ನ ಮಗನ ಕುಟೆ ಸೀರೆಗೆ ಸೀರೆ ಹರಿಕೊಂಡು ಓಡ್ ಬಂದಿದೆ ಓಡ್ ಬಂದಿಲ್ಲಕ್ಕ ಹೇಳಕ ನೀನೇ. ನಿಜವಾಗ್ಲೂ ಒಸಿ ಬೇಜಾರಾಗಿಲ್ಲಕ್ಕ ನೆಸದಕ್ಕ ನಮ್ಗಂತವೆ. ಥೂ, ಅಯ್ಯೋ ನಮ್ಮ ಹೊಟ್ಟೆವನು ಬಡ್ಕಂಡ, ಲೇ ಬೇಡಕಲ್ಲ ಇವನ್ನ ಮದುವೆ ಮಾಡೋದು ಬೇಡ ಈಗಲೇ, ಇವತ್ತು ಚೆನ್ನಾಗವ್ರೆ ನಮ್ಮ ಮಗ ಆಗವನೆ, ನಾಳೆಗೆ ಮದುವೆ ಮಾಡ್ತೆ ಅದೇನು ಬದಲಾವಣೆ ಬದಲಾವಣೆ ಆದನು. ಆಮೇಲೆ ನನ್ನ ಮಗಳನ್ನ ಮದುವೆ ಮಾಡಗಂಟ ಅವನು ಅಚ್ಚುಕಟ್ಟಾಗಿದ್ದಂಗೆ ಆಯ್ತಾ, ಬೇರೆ ಹೋಯ್ತೀನಿ ಹಂಗೆ ಹೋಯ್ತೀನಿ ಹಿಂಗೆ ಹೋಯ್ತೀನಿ ಅನ್ಕೊಂಡು ಆಮೇಲೆ ಹೆಣ್ಣು ದಿಕ್ಕೆಡ್ಸ್ಬಿಟ್ಟವ್ರು ಸುಮ್ಕಿರು ಬೇಡ, ಅವನು ಹೆಣ್ಣು ಚೂರು ನೇರ್ಪ್ ಮಾಡ್ಕೊಂಡು ಸುಮ್ಕಿರೋ ಮುಂಡೆ ಅಂತ ಬಡ್ಕಂಡ ನಮ್ಮ ಹೊಟ್ಟೆನು. ನನ್ನ ಮಾತ ಕೇಳ್ದಾನೆ ಇವತ್ತು ನಿಜವಾಗ್ಲೂ ನನ್ನ ಮಗಳ ತಲೆ ಮೇಲೆ ನಾನೇ ಚಪ್ಪಲಿ ಕಲೆ ಎಳ್ದ್ಬಿಟ್ಟೆ. ಅಯ್ಯೋ ಕಾಡೆ ಕಣ್ಣು ಪದ್ಮ, ನೀನು ಏನಾರ ಅನ್ಕೋ ನಮಗೆ ಬೇಜಾರಾಗ್ಬಿಟ್ಟೈತೆ ಕಣ್ ಪದ್ಮ. ಈಗ ನಿಮ್ಮ ಜಯಣ್ಣ ಏನಾರು ಒಂಚೂರು ಸಿಕ್ಕೊಡ್ ಸಾಕು ಮುಂಡೆ ತೋರಾಗ್ತಲ್ಲ ಮುಂಡೆ, ಹಂಗಂತಾರೆ ಕಣ್ ಮುಂಡೆ ಹಿಂಗಂತಾರೆ ಕಣ್ ಮುಂಡೆ. ನೆನೆ ದಿವಸ ಏನ ಕಣೆ ಇವು ನಿನ್ನ ಗಂಡದೇನೋ ಅಂದ್ಬಿಟ್ಟದೆ, ಏನು ಬಂದು ಕುಣಿತಾ ಕುಂತಾನೆ. ಅದೇನೋ ಅವತ್ತು ಅಡುಗೆ ಮಾಡಿ ಮಾಡ್ಬಿಟ್ಟು ರೂಮ್ ಮಾಡಿಕೋ ಕದ ಕಂಡ್ಲಂತಲ್ಲ, ಅದನ್ನ ಒಪ್ಪಿಸ್ಬಿಟ್ಟು ನಿನ್ನ ಗಂಡ ಮುಂಡೆ ತೋರಾಗ್ತಲ್ಲ ಮುಂಡೆ, ನಿನ್ಗೆ ಯಾಕೆ ಬೇಕಾಗಿತ್ತು ಮನೆ ಮುಂಡೆ ಅಂತೆ ಮುಂಡೆ ಇಂತೆ ಮುಂಡೆ ಅಂತ ಏನು ಒಸಿ ತಕೊಂಡಿದ್ದಿಲ್ಲ ಕಣ್ ಮಗ. ನನಗೆ ಬಾಯಿಗೆ ಬಂದಂಗೆ ಮಾತಾಡ್ತಿದ್ದ ನಿಮ್ಮ ಜಯಣ್ಣ. ನಮ್ಗೆ ಯಾವ ಹಣೆ ಬರ ಮಗ ಹಿಂಗೆ ಇಲ್ಲ ಹೇಳಿದಾರೆ ನಮ್ಮ ಹೊಟ್ಟೆಯವರು ಇರೋದೇ ಕನಕ. ಅಯ್ಯೋ ಎಸದಕ್ಕ ನಿನ್ಗೆ ಹೇಳಕ್ಕಾಗಿಲ್ಲ, ಮನೆ ಒಳಗೆ ಯಾಕ ನಿಜವಾಗ್ಲೂ ಇರೋಕ್ಕಾಗಿಲ್ಲ. ನಾನು ಹೇಳೋದು ಕನಕ ಏನಾರು ಒಂದು ಸಣ್ಣ ಪುಟ್ಟ ದಿವಸ ಬರೋಕಿಲ್ವ? ಆ ಇವಳು ಏಕ್ ತುಂಬ ಹೋಗ್ಬಿಟ್ಟು ತಮ್ಮನ್ಗೆ ಏನೋ ಬೋದ್ಬಿಟ್ರು ಆಡ್ಬಿಟ್ರು ಅನ್ಕೊಂಡು ಅಡುಗೆ ಮಾಡಿ ಮಾಡ್ಬಿಟ್ಟು ಹೋಗಿ ದಡರ್ನೆ ಕದಾಕ ಮನೆ ಕತ್ತಾಳಲ್ಲ, ಹಿಂಗೆ ಆಗ್ಬಿಟ್ರೆ ಹೆಂಗಕ್ಕ ನಾವೆಲ್ಲ ಜೀವನ ಮಾಡೋಕ್ಕಾಗಿತ್ತಕ್ಕ? ಇವ್ರಂಗೆ ಬುದ್ಧಿ ಕಲ್ತಿದ್ರೆ ಏನಕ್ಕ ಅರೆಯಾಗಿರೋದೊಳಗೆ ಬಕ ತೋರ್ಸ್ಕೊಟ್ಟನ್ ಬಕ ಬಕ ನೋಡು ಯಾವ ಥರವ ಡಬ್ಬಗಳೆಲ್ಲ ನಾನು ಹೆಂಗೆ ಮಡಗಿದೆ ಯಾವಳು ಹೆಂಗೆ ಮಡಗಿದಾಳೆ ನೋಡ್ಬ, ಎಲ್ಲನೂ ಕರೆ ಇಡ್ಸ್ ಮಾಡ್ಕೊಳಕನಕ. ನಾನು ಹೇಳಿನಿ ಅವತ್ತೇ ಅವ ದೀಪಾವಳಿಗೆ ಎಲ್ಲನೂ ಸಾಮಾನು ಡಬ್ಬದಲ್ಲಿರೋ ಸಾಮಾನು ಯಾತ್ ಕಡೆ ಕವರ್ ಸುರ್ಕೊಬಿಟ್ಟು ಅವೆಲ್ಲ ಚಂದಾಗಿ ಬೆಳಗಿ ಸೀಟಿ ಒರೆಸಿ ಮಡಿಕೊ ತುಂಬ್ಕೊಂಡು ಅಂತ ಹೇಳಿನಿ. ಅದು ಯಾವ ಥರ ಸೀಟು ಅದು ಏನು ಮಾಡೋದು ಖಾಲಿ ಹಂಗಂಗೆ ಅದೇ ಕನಕ ಪಕ್ಕ ತೋರ್ಸ್ಕೊಟ್ಟನ್ ಬಂದ ಸುಳ್ಳು ಹೇಳಿದ್ರೆ ಅವಳು ಆಗ್ತಾನೆ ಬೆಂಕಿ ಇಕ್ಕ ಹಿಟ್ಟು ಮಾಡು ಅಂದ್ರೆ ಗಂಟು ಗಂಟು ಏನು ಗಮನ ಮಾಡಳಕ ಇಟ್ಟ ಒಂಚೂರು ಮಾಡಕ್ ಬರಕಿಲ್ಲ ಇಟ್ಟ. ನಮ್ಮ ಹೊಟ್ಟೆನಂತೂ ಅವಳು ಇಟ್ಟಿಕ್ಕ ಬತ್ತಿರ್ಬೇಕಲ್ಲ ಬೇಡ ಅಂದ್ಬಿಡ್ತಾನೆ. ನಾನು ನಿನ್ನ ನಂಬಕ್ಕೆ ಒಂದುವರೆ ಮುದ್ದೆ ಇಟ್ಟುಂಡು ಇಷ್ಟ ಅನ್ನ ಉಣೋರು ಊಟನೇ ಬಿಟ್ಟಾರ ನಮ್ಮ ಹೊಟ್ಟೆಯವ್ರ ಕನಕ. ಯಾವ ಥರ ಮನೆ ಒಳಗೆ ನಮಗೆ ಕಿರ್ಕುಳ ಆಯ್ತದೆ ಗೊತ್ತಾ? ಉಣ್ಣ ಇಟ್ಕೊಂಡು ನೆಮ್ಮದಿಲ್ದಂಗೆ ಆಗೋಗತ್ತೆ. ಸಣ್ಣ ಮುಟ್ಟು ಸಾಕಾಗ್ಬೇಕಾಗಿ ಬರೋ ನನ್ನ ಗಂಡಂಗೆ ಒಂಚೂರು ಹಿಟ್ಟು ಮಾಡಿಕಾಯ್ತಲ್ಲ ಅವಳು ಎತ್ತಿಗೆ. ಅಲ್ಲ ಅದೇ ಪದ್ಮಕ್ಕ ಇವಳು ರತ್ನಕ ವಕ್ತನ ಕಲ್ಸಿರೋದು ಮಗಳಿಗೆ. ಅಯ್ಯೋ ಕಾಣೆ ಕಣ್ ಪದ್ಮ, ಚಂದಾಗೆ ಮಾಡ್ಕೊ ಹೋಯ್ತಿತ್ತಲ್ಲವ, ಚಂದಾಗಿ ಹೋಗ್ತಾರೆ ನಂಗೆ ಕಲ್ತಿತ್ತು. ಅಯ್ಯೋ ಕೂಲ್ಗಟ್ಟು ಹೋಗ್ತಾನೆ ಬಲ್ಲಿ ಮುನ್ನಕ ಸುಮ್ ಕೂತ್ಕೊ, ನೀನೇ ಒಪ್ಕೋಬೇಕು ಕಣ. ಅವಳೆ ಅಂತ ಒಪ್ತಾನ ಗರ್ತಿ ಅಂತ ನಿನ್ಗೇನು ಗೊತ್ತು? ಬಂದು ನೋಡಕ್ಕೆ ಸುಳ್ಳು ಹೇಳಿದ್ರೆ ಮನೆ ಸೀಟಾಳ ಇವತ್ತು ಹಬ್ಬ ಅಲ್ವಾ, ಸೀಟಾಳ ಮನೆ ನೋಡ್ಬವ, ಅಲ್ಲಲ್ಲೇ ಅಲ್ಲಲ್ಲೇ ಮೂಲ ಮೂಲೆ ಮೂಲ ಮೂಲೆಲಿ ಹೆಂಗದೆ ಅಂತ ನೋಡಿ ಬಾಯ್ಲಿ. ಅಚ್ಚಕಟ್ಟ ಮೂಲೆ ಮುರ್ಕಲ್ ಕಸ ತೊಡ್ಕೊಳದ ಸೀಟ್ ಕಳದ ಸ್ವಲ್ಪ ಅಚ್ಚಕಟ್ಟ ಸೀಟ್ ಅದ ವಾರಕ್ಕೊಂದ್ಸತಿ ಯಾವುದೂ ಇಲ್ಲ. ಮನೆಯನ್ವೇ ಗಲೀಜು ಮಾಡ್ಬಿಟ್ಲೋತಾಗೆ. ಏನಾರ ಮಾಡ್ಕೊಳ್ಳಿ ಹೋಗಕ್ಕೆ ನನಗಂತೂ ಏಸದಕ್ಕ ನೀನು ಏನಾರ ಅನ್ಕೋ ತಲೆ ಕೆಟ್ಟಿ ಕೆರಡ್ದಂಗೆ ಆಗದೆ ಕನಕ. ಈಗ ನೋಡು ನನ್ನ ಮಗಳ ಪರಿಸ್ಥಿತಿ ಹಂಗೆ ಹಾಕುಂತದೆ. ಇವು ನೋಡ್ರಿ ಹಿಂಗೆ ಆಡ್ತಾನೆ. ಏನು ಕ್ವಾರ್ಟರ್ಸ್ ಯಾವ ಆಫೀಸಲ್ಲಿ ಕ್ವಾರ್ಟರ್ಸ್ ಕೊಟ್ಕೊಂಡು ಕೂತ್ಕೊಂಡರು ಇವ್ನು ಪೊಲೀಸ ಕ್ವಾರ್ಟರ್ಸ್ ಕೊಡಕ್ಕೆ? ಹಾಂ ಫ್ರೀಯಾಗಿ ಸಿಕ್ಕದೆ ನಾನು ಹೋಗ್ಬೇಕು ಹೋಗ್ಬೇಕು ಅಂತ ಕುಣಿತಾ ಕುಂತಾನೆ. ಅಲ್ಲಿ ಚುಚ್ಚುತ್ತಾಳೆ ಇಂಜೆಕ್ಷನ್ ಮಾಡ್ತಾವಳಲ್ಲ, ನಡಿ ಹೋಗದ ನಡಿ ಹೋಗದ ಇರೋದು ಬೇಡ ಅಂತ. ಅದಕ್ಕೆ ಏನು ಜೀವ ತೆಗಿತಾ ಕುಂತಾನೆ ಹೋಯ್ತೀನಿ ಹೋಯ್ತೀನಿ ಅಂತ ಹಬ್ಬ ಕರ್ಕೊಂಡು ಓಡಿಸ್ತೀನಿ ಓಲಿ ಕಾರ್ದಿ. ಏ ಓಲಿ ಬಿಡು, ಎಲ್ಲಾರು ಇರಲಿ ಹೋಗು ಓಲಿ ಬಿಡು ಪದ್ಮ.
ಅವಳು ಹೇಳ್ಬಿಟ್ಟು ಹೋಗ್ಬೇಕಾಗಿತ್ತತೆ. ಹಿಂಗು ಅಪ್ಪ ಫೋನ್ ಮಾಡೋದೆ, ಅಮ್ಮ ಫೋನ್ ಮಾಡೋದೆ, ಹೋಗ್ಬಿಟ್ಟು ಬರ್ತೀನಿ ಕಣತೆ, ಇವತ್ತು ಇದ್ನಾಳಿಗೆ ಬಂದ್ಬಿಡ್ತೀನಿ ಅಂತ ಹೇಳೋಳು ಅವಳು. ತಪ್ಪು ಕಣವ. ಈಗ ನಮ್ಮನೆ ಸೊಸೆಯರವ್ರೆ, ನಮ್ಮನೆನೂ ಹಿಂಗೆ ಹೇಳ್ದಾನೆ ಕೇಳ್ದಾನೆ ಹೊಂಟೋಗ್ಬಿಟ್ರೆ ನಾನು ಸುಮ್ಮನೆ ಬಿಟ್ಟನ? ನಾನು ಬೈಯೋದೆ ತಾನೆ. ಹಂಗೆ ಹೇಳ್ದಂಗೆ ಕೇಳ್ದಂಗೆ ನೀನು ಓದಿ ಅಂತ ಕೇಳೋಂಥದ್ದೇ ಅದು. ಪಾಪ ನೀನು ತಪ್ಪು ಮಾಡಂಗಿಲ್ಲ. ಉಗಿರಕ್ಕೆ ಬೇಕಾರೆ ಉಗಿಸ್ಕೊತೀನಿ, ತಪ್ಪಿದ್ರೆ ನಂದು. ತಪ್ಪಿದ್ರೆ ಉಗಿರಿ ಕ್ಯಾಕುರ್ಸಿ, ನಾನು ಉಗಿಸ್ಕೊಳ್ದ ಕೇಳಿ. ನಾನು ಪಕ್ಕ ನಾನು ಹೇಳ್ತಾ ಇರೋದು ತಪ್ಪಕ. ಎಷ್ಟಕ್ಕ ಬೇಜಾರಾಕಿಲ್ಲ. ಎದ್ಲು ನಾನು ಹೇಳೋದು ಗೊತ್ತಿತ್ತು ತಾನೇ ಅವಳು ಹೋಯ್ತೀನಿ ಅಂತ. ಎದ್ದಿ ಒಂದು ಪಾವ ಪಡೆಯುವ ತ ಅವತ್ತು ಓ ಏನಾರು ಮಾಡ್ಕೊಳ್ಳಿ ದೀಪಾವಳಿಗೆ ಅಂದ್ಬಿಟ್ಟು ಎರಡು ಸೇರು ತಡ್ನೆಕಾಳು ಹೊಡೆದು ಮಾಡಿದೆ. ಒಂದು ಕೆ ಜಿ ಕಡಲೆಬೇಳೆ ತರಿಸಿ, ಬೆಲ್ಲ ತರಿಸಿ, ಮೈದಾ ಸೀಟ್ ತರಿಸಿ, ಅವೆಲ್ಲ ತರಿಸ್ದೆ ಕಣಕ. ಎಲ್ಲ ತರ್ಸ್ಕೊಂಡ್ಬಿಟ್ಟು ಮಾಡ್ಕೊ ಉಣ್ಣು ಮಾಡಿಕೊ, ಹಬ್ಬದ ದಿವಸ ಮಾಡಲೆ ಅಂತನ್ನ ಎಲ್ಲನೂ ತರ್ಸಿ ಮಡಗಿದ್ರು. ಇವಳು ಇವತ್ತು ಹೋಗೋದು ಗೊತ್ತಿತ್ತು ತಾನೇ, ಹೋಗೋದಿದ್ರೆ ಒತ್ಲಂತ ಎದ್ದು ತಾರ್ಸಿ ಗುಡ್ಸಿ ಎಲ್ಲ ಮಾಡಿದ್ಲಲ್ಲ. ಒಂದು ಅರ್ಧ ಸೇರ ತಣ್ಣಿ ಬೇಳೆ ಉಣಿ ಹಾಕ್ಬಿಟ್ಟು ವಡೆನೆ ಮಾಡಿ ಒಂಚೂರು ಪಾಯಸ ಕಾಯಿಸ್ಬಿಟ್ಟು ಮಾಡ್ಬಿಟ್ಟು ಹೋಗೊಳಕ ಹೇಳಿ ನೀನೇ. ಹಾಗಂದ್ರೆ ನಮ್ಗೆ ಖುಷಿ ಆಗತ್ತಾನೆ. ಏನಿಲ್ಲ ಎಂತಿಲ್ಲ, ಕೆದಕ್ಬಿಟ್ಲು ಒಂಚೂರ ಚಿತ್ರಾನ್ವ ತಂಗ್ಲದೈತೇನೋ ಒಗ್ಗರಣೆ ಹಾಕ್ಬಿಟ್ಲು, ಅಷ್ಟು ಪುಡಿ ಉದುರಿಸ್ಬಿಟ್ಲು. ಅದ್ನಾರು ಒಂಚೂರು ನ್ಯಾಯ ಮಾಡಲ್ಲ. ಬಾಯಿಗೆ ಹಾಕಕ್ಕೆ ಉಪ್ಪು ಉಪ್ಪು ಉಪ್ಪು. ಅಯ್ಯೋಳು ಹಾಕ್ತಾನ ಬೆಂಕಿ ಕಕ್ಕನ ಹಾಕು. ಹಂಗೆ ಬೇಕಾ ಬಿಟ್ಟಿಯಾಗಿ ಮಾಡ್ಬಿಟ್ಟು ಹೋದ್ಲಕ್ಕ. ಒಟ್ಟಿಗೆ ನಮ್ಮ ಮನೆ ಬರೋ ಸರಿಲಕ್ಕ ಸುಮ್ಕಿರಕ. ಪದ್ಮ, ನಾನು ಹೇಳ್ತೀನಿ ಕೇಳ್ಕೊ, ತಪ್ಪು ತಿಳ್ಕೊಬೇಡ. ನಮ್ಗೆ ಗೊತ್ತಿಲ್ಲ ಕಣವ ಹಿಂಗೆಲ್ಲ ನಮ್ಗೆ ಗೊತ್ತಿಲ್ಲ. ಒಳ್ಳೆ ಹೆಣ್ಣು, ತಾಯಲ್ಲಿ ತಬ್ಲಿ ಚೆನ್ನಾಗಿ ನೋಡ್ಕ ಇರ್ತದೆ, ಇವರು ಚೆನ್ನಾಗಿ ನೋಡ್ಕೊತಾರೆ ಅಂತ ತೋರಾಗ್ತವ. ಅಷ್ಟು ಬಿಟ್ರೆ ನಮ್ಗೇನು, ನಾವೇನು ಅವಳ ತಕ ಕಮಿಷನ್ ಇಸ್ಕೊಂಡಿದ್ದ, ನಿಮ್ಮ ತಕ ಕಮಿಷನ್ ಇಸ್ಕೊಂಡಿದ್ದಾವ ಹೇಳು. ನಮ್ಮನ್ನ ದೂರ ಬೇಡಿಕೊಂಡ್ರವ ಮಧ್ಯದಲ್ಲಿ ನಿಂತ್ಕೊಂಡು. ಆಮೇಲೆ ನಿನ್ನ ಗಂಡ ಹಂಗೆ ಕದ ಹಾಕೊಂಡು ಒಳಗೆ ಸೇರ್ಕೊಂಡು ಉಣ್ಣಕ್ಕಿಕ್ತಾನೆ ಅಂತ ಹೇಳ್ಬಿಟ್ಟು ಏನು ಒಸಿ ಎಲ್ಲ ಜಾಡಿಸಿದ್ದು ಕಣವ ನಿಮ್ಮ ಜಯಣ್ಣ. ಏ, ಮನೆ ಒಳಗೆ ಹಂಗೆ ನಮ್ ಕಿರ್ಕುಳ ಕೊಡ್ತಾ ಕೂತಾಳೆ, ಸುಮ್ಕಿರು. ಥೂ, ಅದು ಯಾಕಾರು ನನ್ನ ಮಗನಿಗೆ ಮದುವೆ ಮಾಡಿದ್ವು ಅನ್ಸ್ಬಿಟ್ಟದೆ ಕಣಕ. ನೀನು ಏನಾರು ಅನ್ಕೋ. ಆ ಪಾಟಿ ಖರ್ಚು ಹಾಕೊಂಡು ಮಾಡ್ಕೊ ಬಂದಿದ್ಕು ನೆಮ್ಮದಿಲ್ದಂಗೆ ಮಾಡ್ಬಿಟ್ರು ಹೊತ್ತಾಗೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.